Amrutha Jnaana Vaahiniಗೆ ಸ್ವಾಗತ. ಎಲ್ರಿಗೂ ನಮಸ್ಕಾರ. ಈ ಬಾರಿಯ ಬುಧ ಪೌರ್ಣಿಮೆಯ ವಿಶೇಷದ ಬಗ್ಗೆ ನಿಮಗೆ ಮಾಹಿತಿ ತಿಳಿಸಲೇಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ. ಆ್ಯಕ್ಚುಲಿ ನನ್ನ ಗ್ಯಾಡ್ಜೆಟ್ಸ್ ಕೈ ಕೊಟ್ಟ ಕಾರಣ ನನ್ನದೇ ಧ್ವನಿಯಲ್ಲಿ ಕೇಳ್ತಾ ಇದ್ದೀರಾ ಈಗ. ಇದಕ್ಕೆ ಸರಿಯಾದ ಎಡಿಟಿಂಗ್ ಆಗಿಲ್ಲ, ಸ್ವಲ್ಪ ತರಾತುರಿಯಲ್ಲಿ ಮಾಡಿದ್ದೀನಿ, ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧ ಪೂರ್ಣಿಮೆ ತುಂಬ ವಿಶೇಷ ಮತ್ತು ಅದ್ಭುತ ಫಲಗಳನ್ನು ಕೊಡುವಂಥ ಹುಣ್ಣಿಮೆ. ಈ ವೈಶಾಖ ಮಾಸ ಸುಬ್ರಹ್ಮಣ್ಯನಿಗೆ ಪರಮಪ್ರಿಯವಾದ ಮಾಸ. ಈ ಬಾರಿ ಹುಣ್ಣಿಮೆ ಗುರುವಾರ ವಿಶಾಖ ನಕ್ಷತ್ರದೊಂದಿಗೆ ಬಂದಿರೋದು ಮತ್ತೊಂದು ವಿಶೇಷ. ಈ ದಿನ ವಲ್ಲಿ ಸಮೇತ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದ್ರಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷಕ್ಕೆ ದಾರಿ ಮಾಡಿಕೊಡುತ್ತೆ. ಅಲ್ಲದೆ ತೃಪ್ತಿ ಮತ್ತು ಸಂತೋಷ ಜೀವನವನ್ನು ನೀಡುತ್ತೆ. ಆದರೆ ಇದೆಲ್ಲ ಯಾವಾಗ ಸಾಧ್ಯ? ಮನೆ, ಸಂಗಾತಿ, ಮಕ್ಕಳು ಇದ್ದಾಗ ಮಾತ್ರ ಸಾಧ್ಯ. ಎಷ್ಟೋ ಜನರ ದಾಂಪತ್ಯ ಜೀವನ ಚೆನ್ನಾಗಿದ್ದರೂ ಮಕ್ಕಳ ಕೊರತೆಯಿಂದ ಬಳಲ್ತಿರೋ ಎಷ್ಟೋ ಕುಟುಂಬಗಳಿವೆ. ಔಷಧೋಪಚಾರ, I V F, ಸರೋಗೇಸಿ ಏನೆಲ್ಲ ಪ್ರಯತ್ನ ಪಟ್ಟರೂ ಆಗ್ತಿರಲ್ಲ. ಮಕ್ಕಳಿಲ್ಲ, ಸಂತಾನವಿಲ್ಲ ಅಂತ ಕೊರಗ್ತಿರೋರಿಗೆ ನಿಜಕ್ಕೂ ಈ ಪೂರ್ಣಿಮೆ ವಿಶೇಷವಾದ ದಿನ. ನಾಳೆ ಅಂದರೆ ಗುರುವಾರ ಬೇಗನೆ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ದೇವರ ಮನೆ ಶುದ್ಧ ಮಾಡಿ, ನಂತರ ದೀಪಾರಾಧನೆ ಮಾಡಿ, ನಂತರದಲ್ಲಿ ಬೆಳ್ಳಿಯ ನಾಗಪ್ಪ ಅಥವಾ ಕಂಚಿನ ನಾಗಪ್ಪ ಹೆಡೆ ಎತ್ತಿರೋದು ಅಥವಾ ಸುಬ್ರಹ್ಮಣ್ಯನ ವಿಗ್ರಹ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಎರಡರಲ್ಲಿ ಒಂದು ಇದ್ದೇ ಇರುತ್ತೆ. ಆ ವಿಗ್ರಹವನ್ನು ಬೆಳ್ಳಿ ಅಥವಾ ಕಂಚಿನ ತಟ್ಟೆ ಅಥವಾ ಪಾತ್ರೆಯಲ್ಲಿಟ್ಟು ನಿಮ್ಮ ಸಂತಾನ ಅಪೇಕ್ಷೆಗಾಗಿ ದೇವರಲ್ಲಿ ಪ್ರಾರ್ಥಿಸಿ ತಿಳಿಸಿರುವ ಮಂತ್ರವನ್ನು ಆರು ಬಾರಿ ಹೇಳುತ್ತಾ ಸ್ವಾಮಿಗೆ ಅಭಿಷೇಕ ಮಾಡಿ. ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇಚ ಪೃಥ್ವೀವನು ಯೇ ಅಂತರಿಕ್ಷೇ ಯೇ ದೀವಿತೇಭ್ಯ ಸರ್ಪೇಭ್ಯೋ ನಮಃ. ಇದನ್ನು ಆರು ಸರಿ ಹೇಳಿಕೊಂಡು ಆರು ಸಲಿನೂ ನೀವು ಅಭಿಷೇಕವನ್ನು ಮಾಡಬೇಕು. ಅದರ ನಂತರ ವಿಗ್ರಹವನ್ನು ಶುದ್ಧ ಮಾಡಿ ಅರಿಶಿನ, ಕುಂಕುಮ, ಪುಷ್ಪಗಳನ್ನು ಸಮರ್ಪಣೆ ಮಾಡಿ. ಸಾಧ್ಯವಾಗಿದ್ದಲ್ಲಿ ಶಂಕು ಪುಷ್ಪ ಸಮರ್ಪಣೆ ಮಾಡೋದು ಉತ್ತಮ. ಈ ರೀತಿ ಹುಣ್ಣಿಮೆಯಿಂದ ನಾಲ್ಕು ದಿನ ಸತತವಾಗಿ ಅಭಿಷೇಕ ಮಾಡಿ, ಅಂದರೆ ಇಪ್ಪತ್ತ್ಮೂರರಿಂದ ಇಪ್ಪತ್ತಾರರವರೆಗೂ ಮಾಡಬೇಕು. ಈ ಪೂಜೆಯನ್ನು ಶ್ರದ್ಧಾ, ಭಕ್ತಿ ಮತ್ತು ಸಮರ್ಪಕ ಭಾವದಿಂದ ಮಾಡಿ. ಖಂಡಿತ ಭಗವಂತ ಸಂತಾನ ಭಾಗ್ಯ ನೀಡ್ತಾರೆ. ಇದಕ್ಕೆ ಈ ತುಪ್ಪದ ದೀಪನ, ಎಣ್ಣೆ ದೀಪನ, ಎಷ್ಟು ಇಂಚಿನ ದೀಪ, ಬತ್ತಿ, ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಿಮ್ಮ ಭಕ್ತಿಯೇ, ನಿಮ್ಮ ಭಕ್ತಿ, ನಿಮ್ಮ ಸಮರ್ಪಕ ಭಾವವೇ ಅಲ್ಲಿ ಮುಖ್ಯವಾಗಿರೋದ್ರಿಂದ ಶ್ರದ್ಧಾ ಭಕ್ತಿಯಿಂದ ಮಾಡಿ. ಆಮೇಲೆ ಯಾರು ಸ್ವಂತ ಮನೆ, ಸ್ವಂತ ನಿವೇಶನಕ್ಕಾಗಿ ಅಥವಾ ಮನೆ ಕಟ್ಟಿರ್ತೀರ, ಅದು ಅರ್ಧಂಬರ್ಧಕ್ಕೆ ನಿಂತಿರುತ್ತೆ, ಅದರ ಬಗ್ಗೆ ಚಿಂತಿಸ್ತಿರೋರಿಗೆ ಕೂಡ ಈ ಪೂಜೆಯನ್ನು ಮಾಡೋದ್ರಿಂದ ಮನೆ ಆಸ್ತಿಗೆ ದಾರಿ ಆಗತ್ತೆ. ಎಲ್ರಿಗೂ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನಮಸ್ಕಾರ.